ಹಾಯ್ ಎವ್ರಿವನ್, ಹೇಗಿದ್ದೀರಾ? ಮಾತು ಮಾತಿನಿಂದ ಸಂಚಿಕೆ ನಂಬರ್ 2. ಇವತ್ತೇನು ಗೊತ್ತಾಯ್ತಾ, ನಮಗೊಂದು ಸ್ಪೆಷಲ್ ವ್ಯಕ್ತಿತ್ವ ಅದೇ ಒಂದು ಹೇಳಿದ್ರೆ ಸ್ಪೆಷಲ್ ಗೆಸ್ಟ್. ಹಾಗಾದ್ರೆ ಇವತ್ತು ನಾವು ಏನಂತ ಹೇಳಿದ್ರೆ cricket, ಇಲ್ಲಿ ನಮ್ಮ ಊರಲ್ಲಿ ಅಂಡ್ರಮ್ cricket ಅಲ್ಲ ಸರ್, ಅಂಡ್ರಮ್ cricket ಅಂತೇಳಿ ಭಾರಿ ಫೇಮಸ್.
ಹೌದು, ನಮಸ್ಕಾರ.
ಹಾಗಾದ್ರೆ ನಾವು ಇಂಟ್ರೊಡ್ಯೂಸ್ ಮಾಡ್ತೀವಿ ಸರ್ ಅನ್ನು ಡೀಪ್ಲಿಯಾಗಿ ಇಂಟ್ರೊಡ್ಯೂಸ್ ಮಾಡ್ಲಿಕ್ಕೆ ಉಂಟು. ಏನು ಗೊತ್ತಾಯ್ತಾ, ನಾನು ಮೊನ್ನೆ ನಮ್ಮ ಊರಲ್ಲಿ ಮ್ಯಾಚ್ ಆಯಿತು, ಲಾಸ್ಟ್ ವಿಡಿಯೋ ಹಾಕಿದ್ವಿ ಅಡ್ಕ ಪ್ರೀಮಿಯರ್ ಲೀಗ್ ಅಂತೇಳಿ, ಸರ್ ಕೂಡ ಬಂದಿದ್ರು ಅಲ್ಲಿಗೆ. ಆಗ ನಾನು ಇವರನ್ನು, ನನಗೆ ಅಂತ ಹೇಳಿದ್ರೆ cricket ಅಂತ ಹೇಳಿದ್ರೆ ಭಾರಿ ಇಷ್ಟ. ಇವರ ವಾಯ್ಸಿಗೆ ನಾನು ದೊಡ್ಡ ಫ್ಯಾನ್. ಇವರು Commentary ಅಲ್ಲ ಸರ್, ಸೀತಾರಾಮ್ ಅಯ್ಯರ್ ಅಂತೇಳಿ ಇವರು ಸರ್ ಹೆಸರು. ಗೊತ್ತಿಲ್ಲದವರು ಯಾರು ಇರ್ಲಿಕ್ಕಿಲ್ಲ ನಮ್ಮ ಪುತ್ತೂರಲ್ಲಿ, ಎಲ್ಲರಿಗೂ ಗೊತ್ತಿರುವಂಥದ್ದು ಅಲ್ಲ ಸರ್.
ಹೌದು, ನಮಸ್ಕಾರ.
ಒಮ್ಮೆ ಹಾಯ್ ಹೇಳಿ ಬಿಡಿ ಸರ್ ನಿಮ್ಮ ಪೇಜಿಗೆ. ಸರ್ ಇವತ್ತು ಸರ್ ಹತ್ರ ಒಂದೆರಡು ಮೂರು ಮಾತಾಡುವ ಒಂದು ಸಣ್ಣದಾದ ಒಂದು ಇಂಟರ್ವ್ಯೂ ಟೈಪಲ್ಲಿ, ನಿಮ್ಮನ್ನು ಡಿಸ್ಟರ್ಬ್ ಮಾಡುವಂತೇನಿಲ್ಲ ಅಲ್ಲ ಸರ್, ನಿಮಗೆ ಶೆಡ್ಯೂಲ್ ಇರುತ್ತೆ ಬೇರೆ ಬೇರೆ, ಆದರೂ ಕೂಡ ಒಂದೆರಡು ಮೂರು ಮಾತು ಅಷ್ಟೇ ಸರ್.
ತೊಂದರೆ ಇಲ್ಲ.
ಓಕೆ, ಏನು ಗೊತ್ತಾಯ್ತಾ ಸರ್, ನಾನು ಲಾಸ್ಟ್ ಒಂದು 2-3 ಮ್ಯಾಚಲ್ಲಿ ನೋಡಿದೆ ಸರ್ ಅಂತೇಳಿ ಒಂದು ಹ್ಯೂಜ್ ಫ್ಯಾನ್ಸ್ ಇದೆ ಸರ್ ಅಂತ ಹೇಳಿದ್ರೆ ಸರ್ ಇದು ಏನು ಹೇಳಿದ್ರೆ Commentary ಸ್ಟೈಲ್ ನೋಡಿ, ಇವರ ವಾಯ್ಸಲ್ಲಿ ತುಂಬ ಫ್ಯಾನ್ಸ್ ಎಲ್ಲ ಇದೆ. ಹಾಗಾದರೆ 1 2 3 ಕ್ವಶನ್ಸ್ ಅಷ್ಟೇ ಸರ್. ನಾವೀಗ ಒಂದು ಸಂಚಿಕೆ ಎಲ್ಲ ಸ್ಟಾರ್ಟ್ ಮಾಡಿದ್ವಿ, ಈಗ ಒಂದು ಪ್ಲಾನಿಂಗಲ್ಲಿ ಹೋಗ್ತಾ ಉಂಟು ಸರ್. ಈಗ ಒಂದು ಫಸ್ಟ್ ಸಂಚಿಕೆ ಆಯಿತು, ಸೆಕೆಂಡ್ ನಿಮ್ಮ ಹತ್ರ ಬಂದಿದ್ವಿ ಸರ್. ಏನು ಗೊತ್ತಾಯ್ತಾ, ಈಗ ನೀವು ಟೋಟಲ್ ಎಷ್ಟು ವರ್ಷ ಆಯ್ತು ಸರ್ ಈ Commentary ಫೀಲ್ಡಲ್ಲಿ?
Commentary ಅಂತೇಳಿದರೆ 1993ರಲ್ಲಿ ಸ್ಟಾರ್ಟ್ ಮಾಡಿದ್ದೇನೆ.
ಓ, 1993ರಲ್ಲಿ ಆ ಟೈಮಿಗೆ ಕ್ರಿಕೆಟಲ್ಲಿ.
8th class, 8th ಸ್ಟ್ಯಾಂಡರ್ಡಲ್ಲಿ. ಅಂದರೆ ನನ್ನನ್ನು ಒಬ್ಬರು ಕರೆಸಿ ಕೂತ್ಕೊಳಿಸಿ ಸ್ಕೋರ್ ಮತ್ತು ವಿಕೆಟ್ ಬಾಲ್ ಹೇಳು ಸಾಕು ಅಂತೇಳಿ ನನ್ನನ್ನು ಒಬ್ಬರು ಕೂತ್ಕೊಳಿಸಿದ್ದು ಇಲ್ಲಿ Philomena college ground, Philomena college ಗ್ರೌಂಡಲ್ಲಿ.
ಹಾಂ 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 okay okay, Philomena ಗ್ರೌಂಡಲ್ಲಿ. Okay sir, okay okay.
ನನಗಾಗ ಏನು ಗೊತ್ತಿಲ್ಲ, ಧೈರ್ಯ ಇರಲಿಲ್ಲ, ಏನೋ ಹೇಳಲಿಕ್ಕೆ ಶುರು ಮಾಡಿದೆ.
ಹಾಂ
ಅಲ್ಲಿಂದ ಶುರು ಮಾಡಿದೆ. ಮತ್ತೆ TV ನೋಡಿ ಈ ಟೋನಿ ಕ್ರೇಗ್, ಇಯನ್ ಚಾಪಲ್, ನಮ್ಮ ಇವರು ರವಿಶಾಸ್ತ್ರಿ, ಸುನೀಲ್ ಗವಾಸ್ಕರ್, ಇವರ Commentary ಎಲ್ಲ ಕೇಳುದು, ಇವರು ಹೇಗೆ ಹೇಳ್ತಾರೆ, ಹೇಗೆ ಹೇಳ್ತಾರೆ, ಹೇಗೆ ಹೇಳ್ತಾರೆ, ಅದನ್ನೆಲ್ಲ ವರ್ಡ್ಸ್ ಎಲ್ಲ ಕ್ಯಾಚ್ ಮಾಡಲಿಕ್ಕೆ ಶುರು ಮಾಡಿದೆ.
ಹಾಂ ಹಾಂ ಹ್ಞೂ ಓಕೆ ಓಕೆ ಓಕೆ, ದೊಡ್ಡ ದೊಡ್ಡ ಎಲ್ಲ ಎಲ್ಲ. ಹ್ಞೂ ಹಾಂ ಓಕೆ ಓಕೆ ಹಾಂ
ಅಂದರೆ ನಾನು ಕಲ್ತದ್ದು English medium.
okay sir, okay okay sir, okay okay.
ಆ ನಂತರ Commentary ಸ್ಟಾರ್ಟ್ ಮಾಡಿದ್ದು.
ಹಾಗಾದ್ರೆ ನೀವು ಅವರನ್ನೆಲ್ಲ ಇನ್ಸ್ಪೈರ್ ಆಗಿ ಆ ರೀತಿಯಲ್ಲಿ ಬಂದರು ಸರ್. ನಿಮ್ಮ ಹಾಗೆ ಈ ಎಜುಕೇಷನ್ ಇತ್ತಲ್ಲ ಸರ್, ಈ ಎಜುಕೇಷನ್ ಒಟ್ಟಿಗೆ ಇದು ಮಾಡ್ತಾ ಇದ್ದ ಸರ್ ಸಿಕ್ಕ ಚಾನ್ಸ್ ಎಲ್ಲ.
ಹೌದು ಹೌದೌದು ಹೌದೌದು.
Okay
ನನಗೆ ಅಂದರೆ 8th ತನಕ, 7th ತನಕ ವಿಕ್ಟರ್ಸಲ್ಲಿ ಕಲಿತೆ, Saint Victor's English primary.
okay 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 okay.
ಹಾಗೆ ಇಂಗ್ಲೀಷ್ ಒಂದು ಬರ್ತಿತ್ತು. 8th ನಂತರ ಮತ್ತೆ ಸಹ ಜೂನಿಯರ್ ಕಾಲೇಜಲ್ಲಿ ಇಂಗ್ಲೀಷ್ ಮೀಡಿಯಮೇ ಹೋದ್ದು.
ಹ್ಞೂ
ಹಾಗೆ ಕ್ರಿಕೆಟಲ್ಲಿ ಒಂದು
ಹ್ಞೂ ಆ ಸೆಗ್ಮೆಂಟಿಂದ ಹೋಗ್ತಾ ಆಯಿತು ಅಲ್ಲ ಸರ್.
ಹೋಗ್ತಾ ಆಯ್ತು ಅಲ್ಲಿ.
ಓಕೆ ಸರ್, ಈಗ ಟೋಟಲ್ ಎಷ್ಟು ಭಾಷೆಯಲ್ಲಿ ನೀವು Commentary ಮಾಡ್ತೀರಾ ಸರ್?
ಈಗ ಮೂರು, ಪ್ರಸ್ತುತ ಮೂರು ಭಾಷೆ, 9 ಭಾಷೆ ಗೊತ್ತುಂಟು.
3 ಅಲ್ಲ ಸರ್? ಓಕೆ, ಎಲ್ಲ ಭಾಷೆ.
ತೆಲುಗು ಎಲ್ಲ ಭಾಷೆ ಗೊತ್ತುಂಟು.
ಓಕೆ ಸರ್, ಏನು ಗೊತ್ತೇನು ಸರ್, ಸಣ್ಣದಾಗಿ ಒಂದು ಝಲಕ್ ನಿಮ್ಮ ಫ್ಯಾನ್ಸಿಗೆ ಎಲ್ಲರೂ ನೋಡ್ತಾ ಇರ್ತಾರೆ ನಮ್ಮ ಪೇಜಲ್ಲಿ, ನಿಮ್ಮದೆಲ್ಲ ನೋಡ್ತಾ ಇರ್ಬೋದು ಎಲ್ಲರೂ, ನಾಳೆ ವೀಡ್ ಹಾಕಿದಾಗ ಎಲ್ಲರಿಗೆ ಅಲ್ಲ ಸರ್, ಹಾಗೆ ಒಂದು ಸಣ್ಣದಾದ ಒಂದು ಝಲಕ್ ಸರ್.
Hello, welcome to everyone. We are watching today the India versus Bangladesh tournament, which is played at Dubai UAE cricket ground.
Okay.
ಸಾಕಲ್ಲ?
Okay sir, thank you, thank you. ಈಗ ಅಂತ ಹೇಳಿದ್ರೆ ಈ ಟೈಮಿಗೆ ಅದು ಬರಲ್ಲ, ಆ ಒಂದು ಅಲ್ಲ ಸರ್, ಆ ಸೆಗ್ಮೆಂಟ್ ಫ್ಲೋ ಅಲ್ಲಿ ಬರುವಾಗ
ಆ ಫ್ಲೋ ಅಲ್ಲಿ ಬರ್ತದೆ. ಮ್ಯಾಚ್ ನೋಡುವಾಗ ಅದರ Commentary ಆಟೋಮೆಟಿಕ್ ಬರ್ತಾ ಇರ್ತದೆ ನಮ್ಮಲ್ಲಿ.
ಬರ್ತಾ ಇರುತ್ತಲ್ಲ ಸರ್.
ಅದೊಂದು ಇಂಟ್ರೆಸ್ಟ್ ಕೊಡ್ಲಿಕ್ಕೆ, ಯಾಕಂದರೆ ಜನಗಳಿಗೆಲ್ಲ ಮ್ಯಾಚ್ ಎಂತ ಅಂತ ಹೇಳುವಾಗ ಇಂಟ್ರೆಸ್ಟಲ್ಲಿ ನೋಡಬೇಕು.
Okay okay.
Commentary ಹೇಳ್ತಾರೆ ಇಲ್ಲಿ ಬಹಳ ಜನ ಒಳ್ಳೆ Commentary ಹೇಳ್ತಾರೆ, ಇಲ್ಲ ಅಂತ ಹೇಳಿಲ್ಲ.
ಹಾಂ
ಅಂದರೆ ನಾವು ಒಂದು ಮ್ಯಾಚ್ ಮಾಡುವಾಗ ಒಂದು ಇಂಟ್ರೆಸ್ಟ್ ಬರಬೇಕು.
ಹಾಂ
ಅದು ಮ್ಯಾಚ್ ಫೈಟ್ ಇರಲಿ, ಇಲ್ಲದಿರಲಿ, ಯಾವುದಿರಲಿ, ಅದಕ್ಕೆ ಒಂದು ಇಂಟ್ರೆಸ್ಟ್ ಕೊಡಬೇಕಾದ್ರೆ ಒಂದು ಆವಾಜ್ ಒಳ್ಳೇದು ಬೇಕು.
ಹಾಂ.
ಆಗ ಜನಗಳ ಅಟ್ರಾಕ್ಷನ್ ಹೋಗುವ ಸಹ ಅಲ್ಲಿ ಆಯ್ತು ಭಯಂಕರ ಗೊಬ್ಬ ಒಂದೊಂದು ಗೊಬ್ಬ ಒಂದೊಂದು ಅಂತ ಹೇಳ್ತಾರೆ.
ಓಕೆ ಓಕೆ. ಭಯಂಕರ ಉಂಟು, ಗಂಬ ಉಂಟು ಅಂದು ಅಂದು.
ಹಾಗೆ ಬಂದು ನೋಡ್ತಾರೆ. ಅದಕ್ಕೆ ನಾನು ಹಾಗೆ Commentary ಹೇಳುವುದು, ಗೊತ್ತಾಯ್ತಾ?
Okay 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 sir.
ಹಿಂದಿಯಲ್ಲಿ ಸಹ ಹೇಳ್ತೇನೆ, ಮತ್ತು ಕನ್ನಡ ಸಹ ಎಡೆ ಎಡೆಗೆ ಹೇಳುವುದು. ಯಾಕಂದರೆ ಫುಲ್ಲಾಗಿ ಕನ್ನಡ ಹೇಳಲಿಕ್ಕೆ ಆಗುದು, ಯಾಕಂದರೆ ಇದ್ದಾರೆ ಜನಗಳಿದ್ದಾರೆ, ಅವರಿರುವಾಗ ಅವರಿಗೆ ಅವರ ಇದು ಅವರು ಹಾಗೆ.
Okay. ಹಾಂ, ಬರಲ್ಲ. ಹಾಂ, ಓಕೆ ಸರ್. ನಿಮಗೆ English main.
Main English.
Okay sir. Sir, ಏನು ಗೊತ್ತಾಯ್ತಾ, ಈಗ ನೀವು ಈ ಸಣ್ಣ ಇರುವಾಗ 8ನೇ ತರಗತಿಯಿಂದಲೇ ನೀವೇನು ಮಾಡ್ತಾ ಇದ್ದೀರಾ, ಇದು ಮಾಡ್ತಾ ಇದ್ದೀರಿ ಸರ್. ನಿಮಗೆ ಒಂದು ಸಪೋರ್ಟ್ ಒಂದಿರುತ್ತೆ, ಒಂದು ಗ್ರ್ಯಾಂಡ್ ಸಪೋರ್ಟ್, ಫ್ಯಾಮಿಲಿ ಸಪೋರ್ಟ್ ಆಗಿ ಅದೆಲ್ಲ ಹೇಗಿತ್ತು ಸರ್ ನೀವು ಹೋಗುವಾಗ?
ಫ್ಯಾಮಿಲಿ ಸಪೋರ್ಟ್, ಫ್ಯಾಮಿಲಿ ಗೊತ್ತುಂಟಲ್ಲ ನಿಮಗೆ ಹೇಳುವಾಗ.
ಹಾಂ ಹಾಂ
ಈ ಶಾಲೆಗೆ ಹೋಗುವ ಆಡ್ಲಿಕ್ಕೆ ಹೋಗುದು ಯಾಕೆ ಶಾಲೆ, ಅದು ಬೈಗಳಿದ್ದಾವೆ, ತಂದೆ ತಾಯಿಗಳು ಬೈತಾರೆ.
ಹಾಂ. ಬರ್ತಾ ಇತ್ತು ನೆಗ್ಗಲ್ಲಿ ಬರ್ತಾ ಇತ್ತು.
ಅಂದರೆ ಸಪೋರ್ಟ್ ಅಂತೇಳಿ ಏನಿಲ್ಲ.
ಹಾಂ
ಮತ್ತು ಈಗ ಇಲ್ಲಿ ಬಂದ ನಂತರ ಈಗ ಒಂದು 20 ವರ್ಷ ಆಯಿತು ಬಂದು.
ಹಾಂ
ಈಗ ಹೆಂಡತಿ ಸ್ವಲ್ಪ ಸಪೋರ್ಟ್ ಉಂಟು, ಆದರೆ ಫುಲ್ಲು ತೋರಿಸುವುದಿಲ್ಲ.
ಹಾಂ.
ಹಾಗೆ ಅವಳು ಫುಲ್ ಸಪೋರ್ಟ್ ಇಲ್ಲ.
ಅಲ್ಲ ಸರ್, ಅಲ್ಲ ಸರ್,
ನಾನು ಹೋಗುವ ಎಂತಕ್ಕೆ ನಿನಗೆ ಇಷ್ಟು ಚಿಕ್ಕ ಪ್ರಾಯವ, ಈಗ cricket ಆಡುವ ಪ್ರಾಯ, ನಾನು ಆಡಲಿಕ್ಕೆಲ್ಲ ಹೋಗುದು, ಕಮೆಂಟ್ರಿಗೆ ಅದು ಹೇಳಿದರೆ ಸ್ವಲ್ಪ ಬಿಟ್ಟು ಮಾತಾಡುವುದಿಲ್ಲ ಏನು, ಒಂದು ಸ್ವಲ್ಪ ಒಬ್ಜೆಕ್ಷನ್ ಉಂಟು, ಮಾಡಬಾರ್ದು.
ಹಾಗೆ ಆಡುವ ಅಂತೆಲ್ಲ ಈ Commentary ಹೋಗೋದು ಅಲ್ಲ ಸರ್. ಹಾಂ. ಓಕೆ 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 ಅಲ್ಲ ಸರ್. ಓಕೆ ಸರ್, ಮತ್ತೇನು ಗೊತ್ತಾಯ್ತು ಸರ್, ಈಗ ಎಂತ ಹೇಳಿದ್ರೆ ಈಗ ಈಗ ನೀವು Commentary ಮಾಡ್ತಾ ಇದ್ದಾರೆ, ಫ್ಲೋ ಅಲ್ಲಿ ಈಗ ನೀವು ಮಾಡ್ತಾರೆ, ಆದರೆ ಈಗ ಏನಾದರೂ ಸಪ್ರೇಟಾಗಿ ಏನು ಟ್ರೈನಿಂಗ್ ಏನು ತಗೊಂಡಿದ್ದೀರಾ ಸರ್? ಇಲ್ಲ ಇಲ್ಲ ಅಲ್ಲ, ಇದೇ.
ಇಲ್ಲ ಇಲ್ಲ, ನಾನೇ ಟ್ರೈನಿಂಗ್ ಇಲ್ಲ, ನಾನೇ ಬರ್ಡ್ಸ್.
ಹಾಂ
ಫಸ್ಟಿಗೆ ಅಂದರೆ ನಾನು ಹೇಳಿದಲ್ಲ, 93ಯಿಂದ 94 ತನಕ ಫುಲ್ TV watch ಮಾಡೋದು, ಪ್ರತಿ ಮ್ಯಾಚ್ ವಾಚ್ ಮಾಡೋದು.
ಹಾಂ, ಅದೇ ಇದು. ಹಾಂ, ಹೌದು. ಹಾಂ
ಅವರು ಯಾವ ಟೈಪಲ್ಲಿ ಎಂಥದನ್ನು ಹೇಳ್ತಾರೆ. ಈಗ ಯಾರಿಗೆ ಹೆಚ್ಚಿನವರಿಗಿಲ್ಲ, ಕಮೆಂಟೇಟರ್ಗೆ ಸಾಧಾರಣ ನಾನು ನೋಡಿದ್ದೀನಿ ಈಗ ಪುತ್ತೂರಲ್ಲಿ ಬಂದು ಹೆಚ್ಚಿನವರಿಗೆ ಗೊತ್ತುಂಟು.
ಹಾಂ ಹಾಂ. ಓಕೆ. ಹಾಂ.
ಕೆಲವು ಮಂದಿಗೆಲ್ಲ ಈ fine leg, long leg, short leg, silly point, silly mid off, covers, extra cover, ಇದೆಲ್ಲ ಸ್ವಲ್ಪ ಜನಕ್ಕೆ ಗೊತ್ತೇ ಇಲ್ಲ.
Okay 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 okay.
ಅವರು Commentary ಮಾಡ್ತಾರೆ, ಆದರೆ ಅವರಿಗೆ ಎಂತ ಗೊತ್ತಿಲ್ಲ.
ಗೊತ್ತಿಲ್ಲ.
ಕೆಲವರಿಗೆಲ್ಲ ಗೊತ್ತುಂಟು, ಈ ಸ್ವಲ್ಪ ಹಿರಿಯರಿದ್ದವರಿಗೆಲ್ಲ ಗೊತ್ತುಂಟು ಅದೆಲ್ಲ ಹೇಗಂದರೆ, ಯಾಕಂದರೆ ನಾವು ಮೇಯ್ನ್ ನೋಡೋದು ಬಾಲ್ ಎಲ್ಲಿಗೆ ಹೋಗ್ತಾ ಉಂಟು, ಯಾರು ಹೊಡಿತಿದ್ದಾರೆ, ಅವನ Foot work ಹೇಗೆ ಉಂಟು, ಇದೆಲ್ಲ ನಾವು ಹೇಳ್ತಾ ಇರಬೇಕು.
Okay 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 okay. ಹ್ಞೂ ಹ್ಞೂ.
Commentary ಅಂತ ಹೇಳಿದರೆ ಅದು ಲೈವ್ Commentary.
ಅದು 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 ಈಗ ಮ್ಯಾಚ್ ಹೇಗೆ ನಡೀತಾ ಉಂಟು ಅದು ನಿಜ ರೂಪ ಎಲ್ಲ ಬರಬೇಕು.
ನಾವು ಅದು ಹಾಗೇ ಬರಬೇಕು. ಅವರಿಗೆ ಒಂದು ಈಗ ಫೇಲಿಯರ್ ಆದ ಒಂದು ಟೀಮ್ ಫೇಲಿಯರ್ ಆದರೆ ಅವರಿಗೆ ಎನ್ಕರೇಜ್ ಮಾಡ್ತಾ ಇರಬೇಕು ನಾವು ಒಂದು ಸೈಡಲ್ಲಿ.
ಓಕೆ ಓಕೆ. ಹ್ಞೂ, ಹೌದು ಸರ್.
ಅವರು ಆತ ನಾವು ಸೋತೆವು ಅಂತೇಳಿ ಬಿಡಬಾರ್ದು ಆಟ. ಅವರಿಗೆ ಒಂದು ಇಂಟ್ರೆಸ್ಟ್ ಕೊಡುವಾಗ ಅವರು ಸಹ ಆಡಲಿಕ್ಕೆ ಟ್ರೈ ಮಾಡ್ತಾರೆ.
ಓಕೆ
ಈಗ ಒಂದು ಎಡೆ ಎಡೆ ಒಂದು ಮ್ಯಾಚ್ ನೋಡಿದೆ, 12 ಬಾಲ್ ಅಲ್ಲ 6 ಬಾಲ್ 22 ರನ್ ಏನಾಗಬೇಕು.
ಓಕೆ ಓಕೆ. ಹಾಂ.
ಅವರ ಆಸೆ ಬಿಟ್ಟಿದ್ದ ಮ್ಯಾಚ್, ಒಬ್ಬ 3 ಸಿಕ್ಸ್ ಹೊಡೆದು ಮ್ಯಾಚ್ ತಂದ.
ಓಕೆ ಓಕೆ. ಅಲ್ಲ ಸರ್, ಚೇಂಜ್ ಆಯಿತು.
ಅದೆಲ್ಲ ಮ್ಯಾಚ್ ಆ ಕೂಡಲೇ ಅವ್ರಿಗೆ ಇಂಟ್ರೆಸ್ಟ್ ಕೊಟ್ಟೆ, ಇದು ಇಂಪಾಸಿಬಲ್ ಅಲ್ಲ ಪಾಸಿಬಲ್ ಅಂತ ಹೇಳ್ತೇವೆ.
ಹಾಂ. Okay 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 okay
possible ಅಂತ ಹೇಳುವಾಗ ಅವರು ಟ್ರೈ ಮಾಡ್ತಾರೆ, ಇಲ್ಲಾಂದರೆ ಅದು ಮ್ಯಾಚ್
ಒಂದು ಮ್ಯಾಚ್ ನಡಿಬೇಕಾದ್ರೆ Commentary ಅಲ್ಲ ಸರ್, ಅದು ಮೈನ್ ಆಗಿರುತ್ತೆ.
ಮೇನ್ ಬೇಕೇ.
ಅವರು ಹೇಗೆ ನಾವು ಮಾತಾಡ್ತೀವಿ ಈಗ ಅಂತ ಹೇಳಿದ್ರೆ, ಅದು ನಾನು ಕೂಡ ಹಾಗೇನೆ cricket ಆಡೋವಾಗ ಅದ್ರಲ್ಲಿ ನಮಗೆ ಒಂದು ಸಿಕ್ಕ ಒಂದು ಸ್ಪಿರಿಟ್ ಒಂದು ಸೈಡಲ್ಲಿ ಅಲ್ಲ ಸರ್, ಅದು ಹೇಗೆ ಟರ್ನ್ ಮಾಡುತ್ತೆ ಅಲ್ಲ ಸರ್?
ಹೌದು ಹೌದು.
ಓಕೆ ಓಕೆ ಸರ್, ಮತ್ತೇನು ಗೊತ್ತಾಯ್ತಾ ಈಗ ಈ ನಮ್ಮ ನಿಮಗೆ ಖಾಲಿ ಪುತ್ತೂರಲ್ಲಿ, ಪುತ್ತೂರು, ಮ್ಯಾಂಗ್ಳೂರು ಈಗೆಲ್ಲ ಹೋಗ್ತಾ ಇದ್ದೀರಾ ಸರ್?
ಮ್ಯಾಂಗ್ಳೂರಲ್ಲಿ ಹೋಗ್ತಿದ್ದೇನೆ, ಚಾನ್ಸ್ ಇಷ್ಟವರೆಗೆ ಸಿಗಲಿಲ್ಲ ಮಂಗಳೂರಲ್ಲಿ.
ಹಾಂ, ಓಕೆ,
ಪಾಣೆ ಮಂಗಳೂರಲ್ಲಿ ನಾನು ಆ ಟೈಮಲ್ಲಿ ಒಂದು 2000 ಇಸವಿ 98 90 ಪಾಣೆ ಮಂಗಳೂರಲ್ಲೆಲ್ಲ ಹೇಳ್ತಿದ್ದೆ.
ಹೇಳ್ತಾ ಇದ್ದೀರಾ ಅಲ್ಲ ಸರ್?
ಪಾಣೆ ಮಂಗಳೂರಲ್ಲಿ ನಜರ್ನವ್ರು ಮಾಡಿದ್ದು, ಜೈ ಭಾರತ್ನವ್ರು ಮಾಡಿದ್ದು, ಈ ಮ್ಯಾಚಿಗೆಲ್ಲ ನಾನು ಹೋಗಿದ್ದೇನೆ.
ಓಕೆ, ಹಾಂ, ಓಕೆ,
ಅಂದರೆ ಆಗೆಲ್ಲ ಆ ಟೈಮಿಗೆ ಹೋದ್ದು, ಮ್ಯಾಚಿಗೆ ಹೋದವರು ಅಲ್ಲಿ Commentary ಎಲ್ಲ ಹೇಳಿ ಇದ್ದೆವು.
ಹಾಂ, ಆ ಟೈಮಿಗೆ. ಹ್ಞೂ, ಓಕೆ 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 ಓಕೆ,
ಆಗ ಯಾರು ನಾಗರಾಜರು ಏನೋ
ಹಾಂ,
MLA ಆಗಿದ್ದರು ಒಂದು ಟೈಮಲ್ಲಿ.
ಓಕೆ,
ಒಮ್ಮೆ ಇವರು ರಮನಾಥ ರೈ ಅವರು ಇದ್ದರು ಆ ಟೈಮ್.
ಹಾಂ, ಆ ಟೈಮಿಗೆಲ್ಲ ನೀವು ಹೋಗ್ತಾ ಇದ್ದೀರಾ ಅವಲ್ಲ ಸರ್?
ಹಾಂ ಹೌದು
ಈಗ ನಿಮಗೇನು ಗೊತ್ತಾಯ್ತಾ, ಈಗ ಪುತ್ತೂರು ಸರೌಂಡೆಡಲ್ಲೆಲ್ಲ ಈಗ ನಿಮ್ಮನ್ನೆಲ್ಲ ಸಾಧಾರಣ ಎಲ್ಲರಿಗೂ ಗೊತ್ತುಂಟು ಈ ಊರಲ್ಲಿ, ನಮ್ಮ ಊರಲ್ಲಿ ಗೊತ್ತಿರೋದು ಯಾರು ಇರ್ಲಿಕ್ಕಿಲ್ಲ. ಈಗ ಎಂತಿಲ್ಲ, ನಿಮಗೆ ಔಟ್ಸೈಡ್ ಈಗ ಫ್ರೆಂಡ್ಸ್ ಇರುತ್ತಾರೆ, ಅವರಲ್ಲಿ ಏನಿಂದ ಈಗ ಏನು ಹೇಳ್ತಾರೆ ಸರ್ ನೀವು ಈಗೆಲ್ಲ ಹೋಗುವಾಗ ಮ್ಯಾಚಿಗೆ ಅಂತ ಹೇಳುವಾಗ ಏನಾದರೂ ಏನು ಅಂತೇಳಿ ನಮಗೆ ಈಗ ನಾವು ಬ್ಲಾಗ್ ಮಾಡುವಾಗ ನಮಗೆ ಒಂದು ನೆಗ್ಗಿರುತ್ತೆ, ನೆಗೆಟಿವ್ ಕಮೆಂಟ್ಸ್ ಅಂತ ಹೇಳಿ ಬರ್ದೇ ಬರುತ್ತೆ.
ಹೌದು.
ಯಾಕೆ ಮಾಡ್ತೀಯ ಮಾರ್ರೆ, ಯಾಕೆ ಹೀಗೆ ಅಂತೇಳಿ ನಮ್ಮ ಫ್ರೆಂಡ್ ಸರೌಂಡೆಡ್ ಎಲ್ಲ ಇರುತ್ತೆ ಸರ್. ಆ ಟೈಪ್ ನೋಡೋದಾದ್ರೆ ನಿಮಗೆ?
ನನಗೆ ಹಾಗೆ ಯಾರು ಇಲ್ಲ, ಇದ್ದಾರೆ ಅದು ತುಂಬ ತಮಾಷೆಗೆಲ್ಲ ಹೇಳ್ತಾರೆ.
ಹಾಂ, ಓಕೆ,
ಯಾರು ನಮ್ಮ ಸಪೋರ್ಟ್ ಜಾಸ್ತಿ ಉಂಟು ನನಗೆ. ಈ ಹಿರಿಯರು ಯಾರು ಗೊತ್ತುಂಟಾ, 21 ಜನರೇಷನ್ ಮುಂಚಿನವರು.
ಹಾಂ
ನಾವು ಆಡುವ ಟೈಮ್ ಹೇಳಿದಲ್ಲ, 91 to 2010 ತನಕ ಇರುವವರು ನಮಗೆ ಫುಲ್ ಈಗ ಸಹ ಸಪೋರ್ಟ್ ಇದ್ದರು.
ಹಾಂ,
ಎಲ್ಲಿ ಹೋದರೂ ಸೀತಾ ಹೇಳು, ಸೀತಾ ಹೇಳು, ನೀನು ಮ್ಯಾಚ್ ಹೇಳು, Commentary ಹೇಳು, ABC ನನ್ನ ಕೂತ್ಕೊಳಿಸಿದ್ರು ಎಲ್ಲ ಕಡೆ.
ಹ್ಞೂ, okay ಓಕೆ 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 ಓಕೆ,
ಎಲ್ಲಿ ಅಂತ ಹೇಳಿಲ್ಲ. ಅವ್ರಿಗೆ ಈಗ ನಿಮ್ಮ ಊರಿಗೆ ಬಂದಾಗ ಎಷ್ಟು ಜನ ಕುಂಬ್ರದವರು ಅಲ್ಲಿ ಸಪೋರ್ಟಿಗೆ ಬಂದಿದ್ದಾರೆ.
ಹಾಂ ಹಾಂ, ಹೌದು ಹೌದು ಹೌದು,
ಎಷ್ಟು ವರ್ಷ ಆಯಿತು ನೀನು ಈಗ, ಅಂದರೆ ನಾವು ಈ 20 ವರ್ಷ ಗ್ಯಾಪ್ ಇರಲಿಲ್ಲ. ನಾನು ಸ್ವಲ್ಪ ಅಂದರೆ ನಮ್ಮ ಲೈಫ್ ನೋಡಬೇಕಲ್ಲ, ಹಾಗೆ ಹೊರಗೆ ಹೋದ ಕಾರಣ ನಾನು ಇದರ ಟಚ್ಚೇ ಬಿಟ್ಟಿತ್ತು, ನಾನು ಬರ್ತಾನೆ ಇರಲಿಲ್ಲ.
ಹೌದೌದು, Commentary.
ಬಂದಾಗ 2010 ಒಮ್ಮೆ ಬಂದಾಗ ಫಿಲೋಮಿನಾದಲ್ಲಿ ಕೂರ್ನಾಡ್ಕದವರು ಒಂದು ಕಾಂಗ್ರೆಸ್ಸಿಂದ ಎಂಥ ಟ್ರೋಫಿ ಮಾಡಿದರು.
ಹಾಂ
ಹೇಮನಾಥ್ ಶೆಟ್ಟರು, ಐವನ್ ಡಿಸೋಜ ಮತ್ತು ಇವರು ಎಲ್ಲ ಇದ್ದರು.
ಹಾಂ ಹಾಂ, ಓಕೆ, ಹ್ಞೂ,
ಕಾಂಗ್ರೆಸ್ನವರು ಮೇನ್ ಮೇನ್ ಜನ ಎಲ್ಲ ಇದ್ದರು. ಕೂರ್ನಾಡ್ಕದವರು ಮಾಡಿಸಿದ್ರು. ಅದು ಸಹ ನನ್ನ ಮನೆ ಹೊಕ್ಕಲ್ನ 2 ದಿವಸ ಮೊದಲು ನಾನು ಸಾಮಾನು ತರಲಿಕ್ಕೆ ಪೇಟೆಗೆ ಹೋಗುವಾಗ ಗಾಡಿಯನ್ನು ಅಡ್ಡಗಟ್ಟಿ ತಾಯಿ ಮತ್ತು ನಾನು ಹೋಗ್ತಿದ್ದೆ.
ಹಾಂ, ಓಕೆ ಓಕೆ,
ಅಡ್ಡಗಟ್ಟಿ, ನೀನು ಯಾವಾಗ ಬಂದದ್ದು ಸೀತಾ, ನಾಳ್ದು ನಮ್ಮ ಮ್ಯಾಚ್, ನಾಳೆ ನಾಳ್ದು ಬರಲೇಬೇಕು ಒಂದು.
ಹಾಂ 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 ಹಾಂ, ಓಕೆ
ನಾನು ಹೇಳಿದೆ ನನ್ನ ಮನೆ ಒಕ್ಕಲು, ನಾನು ಬ್ಯುಸಿ ಇದ್ದೇನೆ. ಇಲ್ಲ ನೀನು ಬರಲೇಬೇಕು ಅಂತೇಳಿ ಬಂದು ಕರ್ಕೊಂಡು ಬಂದು ಮಾರನೇ ದಿವಸ ಮ್ಯಾಚಿಗೆ ಕೂತ್ಕೊಳಿಸಿದ್ದಾರೆ.
ಓಕೆ. ಈಗ ತುಂಬಾ Commentary ಅವ್ರು ಮಾಡುವವರು ಇದ್ದಾರೆ, ಸಣ್ಣ ಸಣ್ಣ ಮಕ್ಕಳೆಲ್ಲ ಬರ್ತಾ ಇದ್ದಾರೆ ಸರ್ ಫೀಲ್ಡಿಗೆ. ನಿಮಗೆ ಅಂತ ಹೇಳಿದ್ರೆ ಈಗ ಅದರದ್ದೊಂದು ಎಕ್ಸ್ಪೀರಿಯನ್ಸ್ ನಾವು ಹೇಳ್ಬೇಕು ಅಂತಿಲ್ಲ, ಆ ಭಾಗಕ್ಕೆ ಬಂದು ಕೇಳ್ಬೇಕು ಅಂತಿಲ್ಲ. ಸತ್ಯ ಆದ್ರೆ ಈ ಇಂಟರ್ವ್ಯೂ ನಿಮ್ಗೆ ಬೇಕಾಗಿಲ್ಲ ಸರ್, ಇಲ್ಲದ್ರೆ ನೀವು ಆ ಲೆವೆಲ್ ಅಲ್ಲಿ ಇದ್ದೀರಾ, ಹೌದಲ್ವಾ ಸರ್? <laughs> ಹೌದು. ಏನ್ ಗೊತ್ತೇ ಸರ್, ಈಗ ಹೊಸ ಹೊಸ Commentary ಪೀಪಲ್ಸ್, ಈಗ ಹೊಸ ಹೊಸ ಮಕ್ಕಳೆಲ್ಲ ಬರ್ತಾ ಇದ್ದಾರೆ, ಏನ್ ಹೇಳ್ತೀರಾ ಸರ್?
ಎಲ್ಲ ಮಕ್ಕಳೆಲ್ಲ ಬರ್ಬೇಕು, ಒಳ್ಳೆ ಹೇಳ್ತಾರೆ. ಹೆಚ್ಚಿನವರು ನಾನು ಹೇಳುದು ಅಂತ ಹೇಳಿದ್ರೆ ಇಲ್ಲಿ ಎಲ್ಲ ಕನ್ನಡವೇ ಹೇಳುದು ಎಲ್ಲ. ಮೊನ್ನೆ ಸಹ ನೋಡಿದೆ, ಒಂದ್ ಎರಡು ಮೂರು ಜನ ಬಂದ್ರು ಹೊಸಬ್ರು ಹೇಳಲಿಕ್ಕೆ, ಅವ್ರು ಕನ್ನಡವೇ ಹೇಳ್ತಾರೆ. ಕನ್ನಡ ನಾನು ತಪ್ಪು ಅಂತ ಹೇಳುದಲ್ಲ, ಕನ್ನಡವನ್ನು ನಮ್ಮ ರಾಜ್ಯ ಭಾಷೆ, ನಾವು ಅದನ್ನು ಬಿಡ್ಲೇಬಾರ್ದು.
ಹೌದು, ಭಾಷೆ ಹೌದು, ಬಾರ್ದು.
ಆದ್ರೂ ಕನ್ನಡದಲ್ಲಿ ಹೇಳ್ತಾರೆ, ಒಳ್ಳೆ ಸ್ಫುಟತೆಯಲ್ಲಿ ಹೇಳ್ತಾರೆ, ಉತ್ತಮ ರೀತಿಯಲ್ಲಿ ಹೇಳ್ತಾರೆ.
ಓಕೆ,
ಎಲ್ಲರೂ ಬರ್ಬೇಕು, ಯುವಕರೆಲ್ಲ ಮುಂದೆ ಬರ್ಬೇಕು.
ಬರ್ಬೇಕು ಬರ್ಬೇಕು ಬರ್ಬೇಕು.
ಎಲ್ಲ ಕಡೆ ಈಗ ಮೊದ್ಲಿನ ಹಾಗೆ ಮ್ಯಾಚ್ ಸಹ ನಡೀತಿಲ್ಲ. ಮೊದ್ಲೆಲ್ಲ ಓಪನ್ ಟೂರ್ನಮೆಂಟ್ ಆಗಿತ್ತು.
ಅಲ್ಲ ಸರ್,
8 ಗಂಟೆ ಅಂತ ಹೇಳಿದ್ರೆ 8 ಗಂಟೆಗೆ ಎಲ್ಲ ಟೀಮ್, ಒಂದು 20 ಟೀಮು 30 ಟೀಮ್ ಆದ್ರೂ 8 ಗಂಟೆಗೆ 11 ಪ್ಲೇಯರ್ಸ್ 8 ಗಂಟೆಗೆ ಬಂದು ಮ್ಯಾಚ್ ಸ್ಟಾರ್ಟ್, ಗೊತ್ತಾಯ್ತಾ?
ಅಲ್ಲ ಸರ್, ಎಲ್ಲ ಬಂದಾಯ್ತು. ಅಲ್ಲ ಸರ್,
ಈಗೆಲ್ಲ ಹೇಗೆ ಅಂದ್ರೆ 11:30 12 ಗಂಟೆ ಆಗುವ ಮ್ಯಾಚ್ ಸ್ಟಾರ್ಟ್ ಆಗುದು, ಬರುದೇ ಪ್ಲೇಯರ್ಸ್ ಬರುದೇ.
ಅಲ್ಲ ಸರ್,
ಮತ್ತೆ ಕೆಲವು ಈ ಸಂಘಟಕರೆಲ್ಲ ಸೇರಿ ಮಾಡ್ತಾರಲ್ಲ, ಒಂದು ಕಂಡಕ್ಟ್ ಮಾಡುವವರು ಮ್ಯಾನೇಜ್ಮೆಂಟ್ ಸರಿ ಇದ್ರೆ ಟೈಮಿಗೆ ಮಾಡಿಸ್ತಾರೆ. ಈಗ ಮೊನ್ನೆ ಅಡ್ಕದಲ್ಲಿ ನಾವು ನೋಡಿದೆವು, ಮತ್ತೆ ಇಲ್ಲಿ ಕೂರ್ನಾಡ್ಕದಲ್ಲಿ ನಾನು ಎಡೆಯಲ್ಲಿ ನೋಡಿದೆ ಮ್ಯಾಚ್.
ಅಲ್ಲ ಸರ್, ಹೌದು ಸರ್, ಹೌದು,
ಕೆಲವು ಕಡೆ ಎಲ್ಲ ಮ್ಯಾಚ್ ಕರೆಕ್ಟ್ ಆಗಿ ಮಾಡಿಸ್ತಾರೆ.
ಹೌದು ಸರ್,
ಇಲ್ಲಿ CLC ಕ್ರಿಶ್ಚಿಯನ್ಸ್ನವ್ರದ್ದು ಒಂದು ಮ್ಯಾಚ್ ಆಗ್ತದೆ, ಅದಕ್ಕೆ ನಾನು ಅವರದ್ದು ನೆಕ್ಸ್ಟ್ ಡಾನ್ ಬಾಸ್ಕೋದಿತ್ತು, ಆ ಮ್ಯಾಚ್ಗೆ ಸಹ ನಾನು ಹೋಗಿದ್ದೇನೆ.
ಹೌದು ಸರ್, ಹೌದು. ಅಲ್ಲ ಸರ್,
ಎರಡು ಮ್ಯಾಚ್ ಕರೆಕ್ಟ್ ಟೈಮ್ ಅಂತ ಹೇಳಿದ್ರೆ 8:30 ಅಂತ ಹೇಳಿದ್ರೆ 8:30 ನಾವು ಅಲ್ಲಿ ಹೋಗುವಾಗ ಮ್ಯಾಚ್ ಟಾಸ್ ಆಗಿ ಆಗಿರ್ತದೆ, ಆಗಬೇಕು ಅದು ಮ್ಯಾಚ್ ಅಂದ್ರೆ ಆಗಬೇಕು.
ಅಲ್ಲ ಸರ್, ಆಯ್ತು. ಅಲ್ಲ ಸರ್, ನಾವು ಓಕೆ,
ಈಗಿನ ಯುವಕರೆಲ್ಲ ಲೇಟ್ ಬರ್ತಾರೆ. ಮತ್ತೆ Commentary ಅವರು ಸಹ ನಾ ಹೇಳ್ತೇನೆ, ಎಲ್ಲರೂ ಒಳ್ಳೆ ಹೇಳ್ತಾರೆ, ಎಲ್ಲ ಭಾಷೆಯಲ್ಲಿ ಒಳ್ಳೆ ಅವರು. ಅಂದ್ರೆ ಈಗಿನ ಮೊದ್ಲಿನ ನಾವು ಹೇಳುವ ಟೈಮಲ್ಲಿ ನಾನೊಬ್ಬನೇ ಇಂಗ್ಲಿಷ್, ಮತ್ತೊಬ್ರು ಇದ್ರು ಸುಜಿತ್ ಅಂತ ಹೇಳಿ, ಇಲ್ಲಿ ಫಿಲೋಮಿನಾದಲ್ಲಿ ಕಲಿತಿದ್ದ ಒಂದು ಹುಡುಗ ಸುಜಿತ್, ಮತ್ತೆ ಅನಿಲ್ ತೆಂಕಿಲ ಅಂತ ಒಬ್ರು ಇದ್ರು.
ಓಕೆ ಓಕೆ, ಹೌದು ಹೌದು,
ಇವರು ಮಾತ್ರ ಒಂದು ಎಡೆ ಎಡೆಗೆ ಬಂದು ಅವರು ಜಾಸ್ತಿ ಏನು ಹೇಳುದಿಲ್ಲ, ನನ್ನಾಗೆ ಹುಚ್ಚು ಕ್ರೇಜಿ ಅಲ್ಲ, ಅವರು ಸ್ವಲ್ಪ ಬರ್ತಾರೆ, ಒಂದು ಮ್ಯಾಚ್ಗೆ ಎಲ್ಲ ಹೇಳ್ತಾರೆ, ಹೋಗ್ತಾರೆ ಅಷ್ಟೇ.
ಓಕೆ, ಹೌದು ಸರ್, ಓಕೆ ಓಕೆ,
ಹಾಗಂದ್ರೆ ಮೊದ್ಲಿನ ಇದ್ದ ಹಾಗೇನು ಇರ್ಲಿಲ್ಲ. ಆಗ ಒಬ್ಬ ಕನ್ನಡ ನೇಮಾಕ್ಷ ಸುವರ್ಣ ಅಂತೇಳಿ ಕುಂಬ್ರದವ, ಅವ ಸಹ ಒಬ್ಬ ಒಳ್ಳೆ ಕನ್ನಡ.
ಹೌದು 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 ಹೌದು, ಓಕೆ ಓಕೆ. ಅಲ್ಲ ಅಲ್ಲ ಸರ್, ಅವ್ರು ಅಂತ ಹೇಳಿದ್ರೆ ಈಗ ಅಂತ ಹೇಳಿದ್ರೆ ಆ ಟರ್ಮಿಗೆ ಅದಕ್ಕೆ ಒಂದು ಫ್ಯೂಚರ್ ಅಂತ ಇರ್ಲಿಲ್ಲ. ಈಗ ಆ ಟರ್ಮ್ ವ್ಯಾಲ್ಯೂಯೇಬಲ್ ಆಯ್ತು ಮೋರ್. ಅಲ್ಲ ಸರ್, ಹಾಗೆ ಹೇಳ್ತೀವಿ ನೀವು ಅದು.
ಹೌದು ಹೌದೌದು ಹೌದೌದು.
ಓಕೆ,
ಆ ಟೈಮಲ್ಲೆಲ್ಲ ಹಾಗೇನು ಇರ್ಲಿಲ್ಲ, ನಾವು ಯಾವ್ದಾದ್ರು ಎಲ್ಲರೂ ಇಂಟ್ರೆಸ್ಟ್ ಸ್ಪೋರ್ಟ್ಸ್ ಸ್ಪಿರಿಟ್ ಅಲ್ಲಿ ಹೋಗ್ತಿದ್ದೆವು.
ಹೌದೌದು ಹೌದು ಹೌದು, ಚೇಂಜ್ ಆಗಿದೆ, ಆಲ್ಮೋಸ್ಟ್ ಚೇಂಜ್ ಆಗಿದೆ.
ಈಗ ಹಾಗೇನಿಲ್ಲ, ಈಗೆಲ್ಲ ಎಲ್ಲ ಚೇಂಜ್ ಆಗಿದೆ. ಹೌದೌದು.
ಓಕೆ, ಈಗಿದು ಮಕ್ಕಳೆಲ್ಲ ಏನು ಅಂತ ಹೇಳಿದ್ರೆ ಟಿವಿ, ಕಂಪ್ಯೂಟರ್ ಎಲ್ಲ ಎಲ್ಲ ಮೊಬೈಲ್ ಎಡಿಕ್ಟ್ ಆಗಿದ್ದಾರೆ. ನಮ್ಮ ಅವತ್ತಿನ ಕಾಲದಲ್ಲಿ ನಾವಲ್ಲಿರುವಾಗ 6ನೇ 5ನೇ ಕಾಲ ಇಲ್ಲಿ ನಾವು ಇಲ್ಲಿ ಆದ ಗ್ರೌಂಡ್ ಸಿಕ್ಕಿದ ಜಾಗ ಸ್ವಲ್ಪ ಆದ್ರೆ ಸ್ವಲ್ಪ ಕಾಂಪೌಂಡ್ ಒಳಗೆ ಇಲ್ಲಿ ನಾವು ಆಟ ಆಡ್ತಾ ಇದ್ವಿ ಸರ್. ಈಗ ಮಕ್ಕಳೆಲ್ಲ ಎಡಿಕ್ಟ್ ಆಗಿದ್ದಾರೆ ಸರ್. ಏನ್ ಹೇಳ್ತೀರಾ ಸರ್? ಈಗ ಆಟ ಆಡ್ಲಿಕ್ಕೆ ಬಿಡಲ್ಲ ಮಕ್ಕಳನ್ನೆಲ್ಲ, ಏನ್ ಹೇಳ್ತೀರಾ ಸರ್? ನಿಮ್ಮ ಎಕ್ಸ್ಪೀರಿಯನ್ಸ್ ಎಲ್ಲ ಹೇಗೆ?
ನೀವೇನ್ ಹೇಳ್ತೀರಿ? ಈಗ ಮಕ್ಕಳು ಮನೆಯಿಂದ ಹೊರಗೆ ಬಂದು ಆಡುವುದೇ ಇಲ್ಲ.
ಅಲ್ಲ ಸರ್,
ನಾವೆಲ್ಲ ಕೆಸರಲ್ಲಿ ಆಡಿದ್ದೇವೆ, ಟೈರ್ ಹಿಡ್ಕೊಂಡು ಹೋಗಿ ಆಡಿದ್ದೇವೆ, ಮತ್ತೆ ಗೋಲಿ ಆಟ ಆಡಿದ್ದೇವೆ. ಈಗ ಯಾರು ಗೋಲಿ ಆಡ್ತಿದ್ದಾರೆ?
ಓಕೆ,
ಯಾರು ಆಡುದಿಲ್ಲ. ಅದೆಲ್ಲ ಒಂದು ಆಟ ನಮ್ಮ ಮೊದ್ಲಿನ ಮಕ್ಕಳಂದ್ರೆ ಮಾವಿನಕಾಯಿಗೆ ಕಲ್ಲು ಹೊಡಿಯುದು.
ಅಲ್ಲ ಸರ್,
ಈಗ ಯಾರು ಮಾವಿನಕಾಯಿಗೆ ಕಲ್ಲು ಹೊಡಿತಾರೆ?
ಅಲ್ಲ ಸರ್, ಗೊತ್ತಿಲ್ಲ.
ಯಾರು ಹೊಡಿಯುದಿಲ್ಲ.
ಅಲ್ಲ ಸರ್,
ಎಲ್ಲ ಸೂಪರ್ ಮಾರ್ಕೆಟ್ ಅಲ್ಲಿ ಸಿಗ್ತದೆ, ಹೋಗ್ತಾರೆ ಮಕ್ಕಳು. ಮತ್ತೆ ಅದೇ ಮೊಬೈಲ್, ಟಿವಿ ಅಂತ ಹೇಳಿ ಕಂಪ್ಲೀಟ್ ಇದಾಗಿದ್ದಾರೆ. ಅಲ್ಲ, ಓದುವ ಮಕ್ಕಳು ಓದ್ತಾರೆ, ಓದಿದ ನಂತರ ಅವರು ಜಾಸ್ತಿಯಾಗಿ ಮೊಬೈಲಲ್ಲೇ ಇರುದು, ಮೊಬೈಲಲ್ಲೇ ಮ್ಯಾಕ್ಸಿಮಮ್.
ಡ್ರೈ ಆಗಿ. ಓಕೆ ಓಕೆ,
ನಮ್ಮ ಕಾಲದಲ್ಲೆಲ್ಲ ಅದೆಂತ ಇಲ್ಲ, ನಾವೆಲ್ಲ ಆಡುದು ಮರಕ್ಕೆ ಕಲ್ಲು ಹೊಡಿಯುದು, ಮಾವಿನಕಾಯಿಗೆ ಕಲ್ಲು ಹೊಡಿಯುದು, ಗೋಲಿ ಆಟ, ಕಬಡ್ಡಿ ಸಹ ಈಗ ಸ್ವಲ್ಪ ಕಮ್ಮಿ ಆಗಿದೆ, ಇಲ್ಲ ಅಂತ ಹೇಳಿಲ್ಲ.
ಹೌದು, ಹೌದು, ಅಲ್ಲ ಸರ್, ಏನು? ಹೌದು ಅಲ್ಲ ಸರ್. ಹಾ.
ಕಬಡ್ಡಿ ಇಲ್ಲ, ವಾಲಿಬಾಲ್ ಸಹ ಕಮ್ಮಿ ಆಗಿದೆ.
ಹಾ.
ಪುತ್ತೂರಲ್ಲೆಲ್ಲ ಮೊದಲು ವಾಲಿಬಾಲ್ ಕಬಡ್ಡಿ ಮ್ಯಾಚ್ ಎಲ್ಲ ಆಗಾಗ ಅಲ್ಲಿ ಅಲ್ಲಿ ಆಗ್ತಿತ್ತು.
ಓಕೆ.
ಈಗ ಬಾರಿ ಕಡಿಮೆ ಉಂಟು, ಇಲ್ಲ ಅಂತ ಹೇಳಿಲ್ಲ.
ಹ್ಮ್.
ಅಲ್ಲಿ ಅಲ್ಲಿ ನಾನು ನೋಡಿ ಈಗ ಪುತ್ತೂರಿಗೆ ಬಂದ ಒಂದು ಮೊನ್ನೆ ಎಲ್ಲಿಯೋ ಬಪ್ಪಳಿಗೆ ಆಚೆಯಲ್ಲಿ ಒಂದು ಬಲ್ನಾಡು ಅಲ್ಲೇನೋ ಒಂದು ಕಬಡ್ಡಿ ಮ್ಯಾಚ್ ಆಗಿದೆ.
ಹ್ಮ್. ಈಗ ಹೌದು, ವಿನಾಯಕ ಫ್ರೆಂಡ್ಸ್.
ಬೇರೆ ವಿನಾಯಕ ಫ್ರೆಂಡ್ಸ್ನವರದು. ಬೇರೆ ಎಲ್ಲಿ ಕಬಡ್ಡಿ ನಾನು ನೋಡ್ಲಿಲ್ಲ.
ಓಕೆ.
ಇಲ್ಲಾಂದ್ರೆ ಇಲ್ಲಿ ಎಲ್ಲ ಸಾಧಾರಣ ಈಚೆ ಬೆಳ್ಳಾರೆ ಈಚೆ ಸೈಡ್ ಎಲ್ಲ ಆಗ್ತಾ ಇರ್ತದೆ ಕಬಡ್ಡಿ, Flood light.
ಅಲ್ಲ ಸರ್, ಅಲ್ಲ ಸರ್. ಹೌದು, ಈಗಿದು ಜನರೇಷನ್ ನೀವೇನ್ ಹೇಳ್ತೀರಾ ಸರ್, ಕ್ರೀಡೆಗೆ ಅಷ್ಟು ಒತ್ತು ಕೊಡುದಿಲ್ಲ ಅಂತ ನೀವು ಹೇಳೋದಾ?
ಕ್ರೀಡೆಗೆ ಉಂಟು, ಶಾಲೆಯ ವತಿಯಿಂದ ಹೋಗ್ತಾರಲ್ಲ ಅವರು ಮಾತ್ರ ಕ್ರೀಡೆಯಲ್ಲಿ ಹೋಗುದು, ಸ್ಪೋರ್ಟ್ಸ್ ಅಥ್ಲೆಟಿಕ್ಸ್ ಇದಕ್ಕೆಲ್ಲ ಹೋಗುದು.
ಹಾ. ಹಾ, ಹೌದು, ಜಿಲ್ಲಾ ಮಟ್ಟ, ತಾಲೂಕು ಮಟ್ಟ.
ಈ cricket ಸಹ ಹಾಗೆ, ಈಗ ಹೆಚ್ಚಿನವರು ಓವರ್ ಆರ್ಮ್ ಅಲ್ಲೇ ಇದ್ದಾರೆ, ಆದ್ರೆ ಅಲ್ಲಿ ಸಪೋರ್ಟ್ ಕಮ್ಮಿ ಓವರ್ ಆರ್ಮಿಗೆ.
ಹಾ.
ಈ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮ್ಯಾಕ್ಸಿಮಮ್ ಅಂಡರ್ ಆರ್ಮೇ ಆಡುದು.
ಹೌದು ಸರ್. ಹ್ಮ್. ಅಲ್ಲ ಸರ್.
ಇದು ಯಾವಾಗಿಂದ ಬಂದದ್ದು ಅಂದ್ರೆ ನಾನೇ ನೋಡಿ ನನ್ನ ಅಂದಾಜು ಪ್ರಕಾರ 1983ರ ನಂತರ ನನಗೆ ಗೊತ್ತಿರುವಂತದ್ದು ಈ cricket ಅಂಡರ್ ಆರ್ಮೆ ಪುತ್ತೂರಲ್ಲಿ, ಮಂಗಳೂರಲ್ಲಿ, BC road, Moodbidri, Sullia, ಬೆಳ್ತಂಗಡಿ ಎಲ್ಲಾ ಕಡೆ ಅಂಡರ್ ಆರ್ಮೆ.
ಹ್ಮ್. ಹೌದು ಅಲ್ಲ ಸರ್, ಇದೇ ಅಂಡರ್ ಹಾ. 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 ಅಲ್ಲ ಸರ್. ಅಲ್ಲ ಸರ್.
ಈಗ ಸಹ ಅಂಡರ್ ಆರ್ಮ್ ನಡೀತಾ ಉಂಟು.
ಅಲ್ಲ ಸರ್.
ಆದ್ರೆ ಫ್ಯೂಚರ್ ಇಲ್ಲ ಈ ಮ್ಯಾಚ್ ಟೀಮಿಗೆ.
ಹಾ.
ಅಂದ್ರೆ ಈಗ ಒಂದು ಮ್ಯಾಚ್ ಆಡುದಾದ್ರೆ ನಾವೇ ಆಡ್ಬೇಕಷ್ಟಲ್ಲ, ನಮಗೆ ಇದು ಇಲ್ಲಿಂದ ಸ್ಟೇಟ್ ಲೆವೆಲ್, ನ್ಯಾಷನಲ್ ಲೆವೆಲ್ ಅಂತ ಮ್ಯಾಚ್ ನಮಗೆ ಸಿಗುದಿಲ್ಲ.
ಹಾ. ಹೌದು. ಹ್ಮ್.
ಯಾಕಂದ್ರೆ
ಹೌದು ಸರ್, ನೀವೆಲ್ಲದು ಅಂತ ಹೇಳಿ ಸರ್, ಓವರ್ ನಮಗೆ ಟ್ರೈ ಮಾಡ್ಬೇಕು ಅಂತ ಹೇಳ್ತಾ ಇರು.
ಟ್ರೈ ಮಾಡ್ಬೇಕು, ಓವರ್ ಆರ್ಮಿಗೆ ಟ್ರೈ ಮಾಡ್ಬೇಕು. ಯಾಕಂದ್ರೆ ಈಗ ಫ್ಯೂಚರ್ ಇರುವುದು ಅದ್ರಲ್ಲಿ. IPL ಅಲ್ಲಿ ದುಡ್ಡು ಕೊಟ್ಟು ತಗೊಳ್ತಾರೆ, ಬಿಡ್ಡಿಂಗ್ ಅಲ್ಲಿ ಇಂಡಿಯನ್ ಟೀಮಿಗೆ ಆಡಿದ್ರೆ ದುಡ್ಡು ಬರ್ತಾ ಇರ್ತದೆ, ಪೆನ್ಷನ್, ಜಾಬ್ ಎಲ್ಲ ಸಿಗ್ತದೆ.
ಹೌದು, ಬಿಡ್ಡಿಂಗ್ ಅಲ್ಲಿ. ಹ.
ಅದ ಫ್ಯೂಚರ್ ಉಂಟು.
ಹೌದು ಅಲ್ಲ ಸರ್. ಹೌದೌದು.
Commentary ಆಗ್ಲಿ, ಅಂಪೈರ್ ಆಗ್ಲಿ, ಎಲ್ಲದಕ್ಕೆ ಚಾನ್ಸ್ ಉಂಟು.
ಹಾ. ಓಕೆ ಓಕೆ.
ಆದ್ರೆ ಕ್ರಿಕೆಟ್ ಈಗ ಇಂಡಿಯಾದಲ್ಲಿ ಸ್ಪೋರ್ಟ್ಸ್ ಮೋಸ್ಟ್ ಆದ್ರೂ ಇದು ಫುಟ್ಬಾಲ್ ಅಷ್ಟು ಒಳ್ಳೆ ಗೇಮ್ ಯಾವುದಿಲ್ಲ. ನಾನು ಹೇಳ್ತೇನೆ, ಫುಟ್ಬಾಲ್ ಇಂಟ್ರೆಸ್ಟಿಂಗ್ ಗೇಮ್, ಅದು 1.5 ಗಂಟೆಯಲ್ಲಿ ಮುಗೀತದೆ.
ಹೌದೌದು. ಹೌದೌದು.
ಇದು ಹಾಗೆಲ್ಲ, ಕ್ರಿಕೆಟ್ ಬೆಳಿಗ್ಗೆಯಿಂದ ಸಂಜೆ ತನಕ ಸಹ ಇರ್ತದೆ.
ಹೌದು. ಓಕೆ, ಆದ್ರೆ ಅದರ ಫೀಲಿಂಗ್ ಬೇರೆನೆ ಅಲ್ಲ ಸರ್?
ಆದ್ರೆ ಅದರ ಫೀಲಿಂಗ್ ಬೇರೆ. ಇಂಡಿಯಾದಲ್ಲಿ ಈಗ ಕ್ರಿಕೆಟೇ ಮೇಯ್ನ್ ಆಗಿದೆ, ಬೇರೆ ಯಾವ ಸ್ಪೋರ್ಟ್ಸ್ಗೆ ಹೆಚ್ಚು ಸಪೋರ್ಟ್ ಸಿಗುದಿಲ್ಲ.
ಹೌದು ಅಲ್ಲ ಸರ್. ಹೌದು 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 ಹೌದು.
ನೀವು ನೋಡಿದಿರ ಎಲ್ಲಿಯಾದ್ರೂ ಫುಟ್ಬಾಲ್ ಅನ್ನು ನುಗ್ಗಿಸ್ಲಿಕ್ಕೆ ನೋಡ್ತಿದ್ದಾರೆ ಯಾರು, ಅದಕ್ಕೆ ಯಾರು ಮಾಡುದು?
ಅಯ್ಯೋ, ಇಲ್ಲ.
ಕಬಡ್ಡಿಯನ್ನು ಅದು ಸಹ IPL type ಅಲ್ಲಿ ಮಾಡ್ತಿದ್ದಾರೆ, ಅದಕ್ಕೆ ಸಹ ಜನ ಕಮ್ಮಿ, ಸಪೋರ್ಟ್ ಕಮ್ಮಿ, ಸ್ಪಾನ್ಸರ್ಸ್ ಕಮ್ಮಿ.
ಹೌದು. ಅಲ್ಲ ಅಲ್ಲ ಸರ್. ಹೌದು. ಹೌದು ಅಲ್ಲ ಸರ್.
ಅದೇ ರೀತಿ ಈ ಕ್ರಿಕೆಟ್ ಅಂತ ಹೇಳಿದ್ರೆ ಎಲ್ಲರೂ ಸ್ಪಾನ್ಸರ್ ಮಾಡ್ತಾರೆ.
ಓಕೆ
ಈ ಒಂದು ಸೆಕೆಂಡ್
ಸರ್, ಒಂದು ಸರ್, ಒಂದು ಕ್ವಶನ್ ಇದೆ ಸರ್, ನೀವು ಹೇಳುವಾಗ ನನಗೆ ಬಂತು, ಏನು ಗೊತ್ತಾ ಮ್ಯಾಟ್ರ್ ಬಂತು ಸರ್, ನೀವು IPL ನೋಡ್ತೀರಲ್ಲ ಸರ್, ಇಂಡಿಯನ್ ಟೀಮ್ ಎಲ್ಲ?
ಈಗ IPL ಎಲ್ಲ ಬಿಟ್ಟಿದ್ದೇನೆ. IPL ಎಡೆಗೆ ಯಾವ್ದೋ ಶ್ರೀಶಾಂತ್ ಒಬ್ರು ಇದ್ರಲ್ಲ, ಅವರಂತೂ ಫಿಕ್ಸಿಂಗ್ ಮಾಡಿ ದುಡ್ಡು ತಕೊಳ್ತಾ ಆಡ್ತಾರೆ ಅಂತ ಹೇಳುವಾಗಲೇ ನಾನು ಅದ್ರ ಮೇಲೆ ಆಸೆ ಬಿಟ್ಟೆ.
ಹಾ. ಅಲ್ಲ ಸರ್.
ಈಗ ಮ್ಯಾಚ್ ನೋಡ್ತಿದ್ದೆ, ಇಂಡಿಯಾ ಬಾಂಗ್ಲಾದೇಶ್ ಇಂಡಿಯಾದ ಮ್ಯಾಚ್ ನೋಡ್ತೇನೆ.
ಅಲ್ಲ ಸರ್. ಓಕೆ ಓಕೆ ಸರ್, ನಿಮಗೆ ಫೇವ್ರೇಟ್ ಯಾರು ಸರ್?
ಆದ್ರೆ
ನಾನು ಇದು ನನ್ನ ಒಂದು ಕ್ವಶನ್ ಸರ್, ನಿಮಗೆ ಕ್ರಿಕೆಟ್ ಅಲ್ಲಿ ಫೇವ್ರೇಟ್ ಅವರು, ನಿಮಗೆ Commentary ಮಾಡ್ತೀರಾ, ಅದೆಲ್ಲ ನೋಡ್ತೀರಾ ಸರ್, ಯಾರು ನಿಮಗೆ ಫೇವ್ರೇಟ್?
ಲೋಕಲ್ ಅಲ್ಲಿ ಹೇಳುವ ಇಂಟರ್ನ್ಯಾಷನಲ್ ಇಂಡಿಯನ್ ಟೀಮ್ ಅಲ್ಲಿ ವಿರಾಟ್ ಕೊಹ್ಲಿ.
ಅಲ್ಲ ಅಲ್ಲ, ಇಂಡಿಯನ್ ಟೀಮ್ ಅಲ್ಲಿ ಈಗ. ವಿರಾಟ್ ಕೊಹ್ಲಿ ಯಾಕೆ ಸರ್?
ಅವನಾಗೆ ಒಂದು ಬ್ಯಾಟ್ಸ್ಮನ್ ತೆಂಡೂಲ್ಕರ್ಗಿಂತ ಸಹ ದೊಡ್ಡ ಬ್ಯಾಟ್ಸ್ಮನ್ ಅವ. ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ ಅವ ಆಡಿದ ಮ್ಯಾಚ್ ಲೆಸ್, ತೆಂಡೂಲ್ಕರ್ ಎಲ್ಲ ಆಗ ಟೈಮ್ ತಗೊಂಡು ಆಡ್ತಿದ್ದ.
ಹ್ಮ್. ಹ್ಮ್. ಹೌದು, ಟೆಸ್ಟಿಗೆ.
ಇವ ಫಾಸ್ಟೆಸ್ಟ್ ಸ್ಕೋರಿಂಗ್ ಒಂದು ಪ್ರತಿ ಮ್ಯಾಚ್ ಇಂಡಿಯಾಕ್ಕೆ ಬೇಕಾಗಿ ಆಡ್ತಿದ್ದ.
ಅಲ್ಲ ಸರ್. ಹಾ.
ತೆಂಡೂಲ್ಕರ್ ಒಂದು ಸೀರೀಸ್ ಅಲ್ಲಿ 5 ಮ್ಯಾಚ್ ಇದ್ರೆ ಅದ್ರಲ್ಲಿ 2 ಮ್ಯಾಚ್ ಆಡ್ತಾನೆ, ಬಾಕಿ 3 ಮ್ಯಾಚ್ ಆಡುದಿಲ್ಲ ತೆಂಡೂಲ್ಕರ್.
ಹ್ಮ್. ಓಕೆ ಓಕೆ ಓಕೆ. ಹಾ.
ಇವಾಗೆಲ್ಲ ಕೊಹ್ಲಿ ಪ್ರತಿ ಮ್ಯಾಚ್. ಈಗ ಮಾತ್ರ ಸ್ವಲ್ಪ ಫಾರ್ಮ್ ಹೋಗಿದೆ ಒಂದು.
ಓಕೆ ಓಕೆ
ಈಗ ಲಾಸ್ಟ್ ಒಂದು ರೀಸೆಂಟ್ ನಾನು ನೋಡಿದ್ದೇನೆ, ಈ ವರ್ಲ್ಡ್ ಕಪ್ಪಿನ ನಂತರ ಅವನ ಫಾರ್ಮ್ ಎಲ್ಲ ಡೌನ್ ಆಗಿದೆ.
ಓಕೆ ಓಕೆ ಅಲ್ಲ ಸರ್?
ನಾನು ಫ್ಯಾನು ಕೊಹ್ಲಿ.
ಅವ್ರು ಕೊಹ್ಲಿ. ನಮ್ದು ಯಾವತ್ತಿಗೂ ನಮ್ದು ಕೂಡ ಕೊಹ್ಲಿ. ನಮ್ದು RCB ಮತ್ತು ಕೊಹ್ಲಿ ಬಿಟ್ಟು ಯಾವ್ದಿಲ್ಲ ನಮ್ದು IPL ಅಲ್ಲ. ಅಂದ್ರೆ ಸರ್, ಮತ್ತೇನ್ ಗೊತ್ತೇ ಸರ್, ನಿಮ್ಮ ಈ ಫೀಲ್ಡ್ ಅಲ್ಲಿ ಬರೋ ನೀವು ಹೇಳಿದ್ರೆ 1983 ನಂತರ ನೀವು ಇದರಲ್ಲಿ, ಓಕೆ,
ನೋಡಿದ್ದೇನೆ. ನಾನು Commentary 10 ವರ್ಷ.
10 ವರ್ಷ ನಂತರ. ಓಕೆ ಸರ್, ಈಗ ಅಂತ ಹೇಳಿದ್ರೆ ನಿಮ್ಮ ಸರೌಂಡರ್ ಅಲ್ಲಿ ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಹಿರಿಯರು ಅಂತ ಹೇಳಿ ಈಗ ಯಾರಾದ್ರು ವರ್ಕ್ ಮಾಡ್ತಾ ಇದ್ದಾರೆ ಸರ್ ಈ Commentary ಇದ್ರಲ್ಲಿ?
ನನ್ನ ಅನಿಸಿಕೆ ಪ್ರಕಾರ ಯಾರಿಲ್ವಾ ಅಂತ.
ಅಲ್ಲ ಸರ್?
ಯಾರಿಲ್ಲ, ಎಲ್ಲ ಸ್ವಲ್ಪ ಹಿರಿಯರು ಅಂತ ಹೇಳಿದ್ರೆ ಒಂದು ರಜಾಕ್ ಸಾಲ್ಮಾರ ಇದ್ದಾರೆ.
ಇಲ್ಲಲ್ಲ.
ಅವ್ರು ಆಗ ನಮ್ಮ ಟೈಮಲ್ಲೆಲ್ಲ ಇರ್ಲಿಲ್ಲ, ಅವರು ಆಗ ಮಕ್ಕಳಾಗಿರ್ಬೋದು. ಈಗ ಅಂದ್ರೆ ಈಗ ಸ್ವಲ್ಪ ಇದ್ದಾನೆ, ಆದ್ರೆ ಕಮೆಂಟ್ರಿಯಲ್ಲೆಲ್ಲ ಅವ್ರು ಇರ್ಲಿಲ್ಲ.
ಹೌದೌದು.
ಈಗ ಯಾರು ಇಲ್ಲ.
ಇಲ್ಲ.
ಮೊದಲು ನೇಮಾಕ್ಷ ಸುವರ್ಣ ಮತ್ತೆ ಇದ್ರು, ಕನ್ನಡದವರು ಸಹ ಇದ್ರು ಸುಮಾರು ಜನ. ನಾವು ಇಲ್ಲಿಂದ ಪೆರ್ಲದಿಂದ ಕಿಶೋರ್ ಅಂತ ಹೇಳಿ ಒಬ್ರಿದ್ರು, ಕಿಶೋರ್ ಅವ್ರು ಹಿಂದಿ Commentary.
Okay okay.
ಅವರಿಗೆ ಅವರನ್ನು ದುಡ್ಡು ಕೊಟ್ಟು ತರಿಸಿ, ಖರ್ಚಿ ನೋಡಿ ತರಿಸ್ತಿದ್ದೆವು ಇಲ್ಲಿ ದೊಡ್ಡ ದೊಡ್ಡ ಟೂರ್ನಮೆಂಟ್ಗೆ. ಆಗ ಹಿಂದಿ ಅವರು, ಇಂಗ್ಲಿಷ್ ನಾನು, ಮತ್ತೆ ಕನ್ನಡ ಹೇಳ್ತಾರೆ.
ಅಲ್ಲ ಸರ್.
ನೇಮಾಕ್ಷ ಸುವರ್ಣವೇ ಹೆಚ್ಚು. ಮತ್ತೆ ಇದ್ದಾರೆ ಕನ್ನಡದವರು ಇದ್ರು, ಈಗ ಯಾರು ಕಾಣುದಿಲ್ಲ ಮಾತ್ರ.
ಅಲ್ಲ ಸರ್, ಓಕೆ.
Commentary ಫೀಲ್ಡ್ ನಾ ಬಂದ ಅಂತೇಳಿ ಈಗ ಬಂದು ಜಸ್ಟ್ ಒಂದು ಇದ್ದೇನೆ ಅಂತೇಳಿ ಊರಲ್ಲಿ ಮಾಡುದಷ್ಟೇ.
ಅಲ್ಲ, ಅಷ್ಟೇ ಅಷ್ಟೇ. ಓಕೆ ಸರ್. ಸರ್, ಮತ್ತೇನು ಗೊತ್ತಾಯ್ತಾ, ಈ Commentary ನಾನು ನನ್ನ ಒಪಿನಿಯನ್ ಅಲ್ಲಿ ಹೇಳೋದು, ನಾ ಕೂಡ ಹೋಗ್ತೀನಿ ಒಂದು ಎರಡು ಮ್ಯಾಚ್, ಸಣ್ಣ ಸಣ್ಣ ಮ್ಯಾಚಿಗೆಲ್ಲ. ಈ Commentary ಅಂತ ಹೇಳುವಾಗ ಏನ್ ಗೊತ್ತಾಯ್ತಾ, ನಾನು ವ್ಯೂವರ್ಸ್ ಹೇಳುದು, Commentary ಅಂತ ಹೇಳುದು ನಾವಲ್ಲಿ ಕೂತ್ಕೊಂಡು ಈ ಮೈಕ್ ಇಡುವಾಗ ಇದ್ರ ಮ್ಯಾಚ್ ಆಗ್ತದೆ, ಆ ಒಂದು ಸ್ಪಿರಿಟೇ ಬೇರೆ ಅಲ್ಲ ಸರ್, ಆ ಫೀಲಿಂಗ್ಸೇ ಬೇರೆ, ಫೀಲಿಂಗ್ಸೇ ಬೇರೆ. ಈ ಓಡುವಂತದ್ದು, ಪಿಚ್ ಬಾಲ್ ಹಾಕುವಂತದ್ದು, ಇವರೆಲ್ಲ ಆ ಒಂದು ಸ್ಪಿರಿಟ್ ನೋಡುವ ನಮಗೆ ಒಂದು ಆ ಕೂತಲ್ಲೇ ಒಂದು ಇದು ಬರುತ್ತೆ. ಏನ್ ಹೇಳ್ತೀರಾ ಸರ್?
ಹೌದೌದು, ಒಂದು ಇಂಟ್ರೆಸ್ಟ್ ಬರ್ತದೆ.
ಹೌದಲ್ಲ ಸರ್?
ನಾವು ನಮಗೆ ಅಂದ್ರೆ ನಾವು ಆಡುವ ಆ ಪೊಸಿಷನ್ ಅಲ್ಲಿ ನಾವೇ ಬೌಲಿಂಗ್, ನಾವೇ ಬ್ಯಾಟಿಂಗ್ ಅಂತೇಳಿ ಅನಿಸ್ತದೆ.
ಇಂಟ್ರೆಸ್ಟ್ ಬರುತ್ತೆ. ಹಾಗೆ ಅನಿಸುತ್ತೆ.
ಆಗ ನಾವು ಹೇಳುವಾಗ ನಮ್ಮ ಸ್ಪಿರಿಟ್ ಜಾಸ್ತಿ ಆಗುವಾಗ ಪ್ಲೇಯರ್ಸ್ಗೆ ಒಂದು ಇಂಟ್ರೆಸ್ಟ್ ಜಾಸ್ತಿ ಬರ್ತದೆ. ಆ ಮೈಕ್ ಹಿಡಿಯುವಾಗಲೇ ಆ ಒಂದು ಇದು ಫೋರ್ಸ್ ಬರುದು.
ಓಕೆ ಓಕೆ.
ನಾವು ಈಗ ನೀವು ಹೇಳಿ ಕೇಳಿದಾಗ ಒಂದು ಹೇಳಿದೆ, ಅದು ಅಷ್ಟೇನು ನಮಗೆ ಸ್ಯಾಟಿಸ್ಫೈಡ್ ಆಗ್ಲಿಲ್ಲ.
ಬರದಲ್ಲ. ಹಾ ಹ್ಮ್ ಹ್ಮ್
ಯಾಕಂದ್ರೆ ನಮಗೆ ಅದು ಮ್ಯಾಚ್ ಲೈವ್ ಆಗುವಾಗ ಅಲ್ಲಿ ಹೇಳುವಾಗನೇ ಅದಕ್ಕೊಂದು ಜೀವ ಬರುದು ಕಮೆಂಟ್ರಿಯಲ್ಲಿ.
ಹ್ಮ್. ಅಲ್ಲ ಸರ್? ಅಲ್ಲ ಸರ್. ಓಕೆ ಸರ್, ಇಷ್ಟು ಹೊತ್ತು ನಿಮ್ಮ ಬಿಸಿ ಶೆಡ್ಯೂಲ್ ಅಲ್ಲಿ ನಮ್ಮೊಟ್ಟಿಗೆ ಟೈಮ್ ಸ್ಪೆಂಡ್ ಮಾಡಿದ್ರೆ, ಸರ್ ಹತ್ರ ಮಾತಾಡೋದಾದ್ರೆ ಈ 20 ಇಯರ್ ಎಕ್ಸ್ಪೀರಿಯನ್ಸ್ ಹೇಗಿರ್ಬೋದು ಅಲ್ಲ, ನೀವು ಹೇಳುವಾಗಲೇ ನಮಗೆ ಗೊತ್ತಾಗುತ್ತೆ. ನಾವು ಮಾತಾಡೋದಾದ್ರೆ ಒಂದಲ್ಲ ಎರಡಲ್ಲ 3 ದಿವಸ ಬೇಕು ಅಲ್ಲ ಸರ್, ಮಾತಾಡ್ಕೊಂಡೇ ಇರ್ಬೇಕು, ವಿಡಿಯೋ ಮಾಡ್ಬೇಕು. ಹಾಗಾದ್ರೆ ಈ ಸಣ್ಣದಾದ ಒಂದು ಶೆಡ್ಯೂಲ್ ಟೈಮ್ ಅಲ್ಲಿ ಸರ್, thank you sir, ನಮ್ಮ ಚಾನೆಲ್ ಅಲ್ಲಿ ನೀವು ಬಂದಿದ್ದೀರಾ, thank you. ಏನು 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 ಸರ್, ಸತ್ಯ ಆದ್ರೆ ನಾವು ಹೇಳುದಲ್ಲ, ಒಂದು ಇಂಟರ್ನ್ಯಾಷನಲ್ ಲೆವೆಲ್ಗೆ ಅಲ್ಲ ಸರ್, <laughs> ಅಲ್ಲ ಸರ್, ಆ ಲೆವೆಲ್ಗೆ ತಲುಪಬೇಕಿತ್ತು ಅಂತ ಹೇಳಿದ್ರೆ ಅಂತ ಒಂದು Commentary ಸ್ಟೈಲ್ ಆಗ್ಲಿ ಇದು ಆಗ್ಲಿ, ನಾನ್ ನೋಡೇನೆ ಇನ್ ಫ್ರಂಟ್ ಟೈಮ್ ಲಾಸ್ಟ್ ಮ್ಯಾಚ್ ಕೂಡ ನೋಡಿದೆ ಸರ್ ಹೇಳುವಂತದ್ದು. ಹಾಗೆ ಸರ್ ಹೇಳಿದಾಗೆ ಈಗ ಬಾಲ್ ಯಾವ ಸೈಡ್ ಬರುತ್ತೆ, ಲೆಗ್ ಅಲ್ಲ ಸರ್, ಪ್ರತಿಯೊಂದು ಪಿನ್ ಟು ಪಿನ್ cricket ಕುರಿತು ಕೇಳಿದ್ರೆ ಸರ್ ಎಲ್ಲ ಹೇಳಿಕೊಡಿದ್ದಾರೆ. Thank you sir, ಇಷ್ಟು ಹೊತ್ತು ನಮ್ಮೊಂದಿಗೆ ಟೈಮ್ ಸ್ಪೆಂಡ್ ಮಾಡಿದ್ದಕ್ಕೆ ಸರ್ thank you. ಇವತ್ತಿದು ವ್ಯೂ ಇಷ್ಟ ಆದವರು ಸಂಚಿಕೆ 2 ಇಲ್ಲಿಗೆ ಮುಕ್ತಾಯ ಆಯ್ತು.
3, 4. ಹೀಗೇನೆ ನಾವು ಏನಂತ ಹೇಳಿದ್ರೆ ನಮ್ಮ ಊರಲ್ಲಿ ಟ್ಯಾಲೆಂಟೆಡ್ ಆಗಿರುವಂತದ್ದು ಸಾಧಕರು ನಾವೀಗೆ ಅಲ್ಲ ಸರ್, ಹಾಗೆ ಹುಡ್ಕೊಂಡು ನಮ್ಮ ಚಾನೆಲ್ ಹೋಗಿ. ಸರ್, ನಿಮ್ಮ ಅಭಿಪ್ರಾಯ? ನಮ್ಮ
ಇದು ಮುಂದುವರಿಲಿ ಹೀಗೆ ಒಳ್ಳೇದು. ಪ್ರತಿಭೆಯನ್ನು ಹೊರಗೆ ತರ್ಲಿಕ್ಕೆ ಆಗ್ತದೆ.
ಹೌದೌದಲ್ಲ,
ಯಾರಂದ್ರೆ ಕೆಲವರಿಗೆ ಈಗ ಗೊತ್ತಿಲ್ಲ ಸೀತಾ ಅಂತ ಹೇಳಿದ್ರೆ, ಮೊದಲಿನವರಿಗೆ ಗೊತ್ತಿತ್ತು, ಒಂದು 20 ವರ್ಷ ಮೊದಲಾದ್ರೆ ಗೊತ್ತುಂಟು. ಈಗ ಮಕ್ಕಳಿಗೆ ಯಾರಿಗೂ ಗೊತ್ತಿಲ್ಲ ಸೀತಾ ಅಂತ ಹೇಳಿದ್ರೆ.
ಹೌದು, ಅದು ಸೀದಾ
ಈ ಇಂಬೆ ಏರು ಮಾರೆ, ಇಂಬೆ ಏರು ಮಾರೆ ಅಂತ ಕೇಳ್ತಾರೆ.
ಅಂದ ಅಂದ.
ಅಂದ್ರೆ ಮೊದಲಿನವರಿಗೆಲ್ಲ ಪರಿಚಯ ಇರ್ತದೆ.
ಓಕೆ
ಹಿರಿಯರೆಲ್ಲ ಬಂದ ಯಾವಾಗ ಬಂದಿದೆ, ಯಾವಾಗ ಬಂದಿದೆ.
ಓಕೆ
ಆದ ಕಾರಣ ಆದಷ್ಟು ಸಪೋರ್ಟ್ ಮಾಡಿ, ಇಂಥ ಒಳ್ಳೊಳ್ಳೆ ಕಾರ್ಯಕ್ರಮ ಕೊಡಿ.
ಹೌದು ಹೌದೌದು.
ಆಗ ಒಳಗಿರುವ ಪ್ರತಿಭೆ ಹೊರಗೆ ಬರ್ತದೆ, ನಾಲ್ಕು ಜನಕ್ಕೆ ಗೊತ್ತಾಗ್ತದೆ, ಒಳ್ಳೇದಾಗ್ತದೆ.
ಓಕೆ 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 ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರ್ಬೇಕು, ನಮ್ಮ ಚಾನೆಲ್ ಮೇಲೆ ಇರ್ಬೇಕು, ನಮ್ಮ ಮೇಲೆ ಇರ್ಬೇಕು.
ಹಾಗೆ.
ಹಿರಿಯರ ಆಶೀರ್ವಾದ ಇದ್ರೆ, ನಾನು ಒಂದೇ ಹೇಳ್ತೀನಿ, ನಾವು ನೋಡುವಾಗ ಎಲ್ಲರನ್ನು ಕೂಡ ರೆಸ್ಪೆಕ್ಟ್ ಅಲ್ಲೇ ನೋಡ್ಬೇಕು, ಹಿರಿಯರಾಗ್ಲಿ ಕಿರಿಯರಾಗ್ಲಿ ಮಕ್ಕಳಾಗ್ಲಿ ಎಲ್ಲರಾಗ್ಲಿ. ಹಾಗೆ ನಾನು ಹೇಳಿದೆ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಬೇಕು, ನಮ್ಮ ಚಾನೆಲ್ ಮೇಲೆ ಇರಬೇಕು, ನಿಮ್ಮ ಪ್ರಾರ್ಥನೆ ಕೂಡ ನಮ್ಮಲ್ಲಿ ಇರಬೇಕು. ಹಾಗಾದ್ರೆ ಇವತ್ತಿನ ವ್ಯೂ ಇಷ್ಟ ಏನ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Keep watching friends.